ಪುನೀತ್ ರಾಜಕುಮಾರ್ ರವರ ನೆನಪು ಸದಾ ಚಿರಸ್ಮರಣೀಯವಾಗಿರುತ್ತದೆ. ಅಪ್ಪು ರವರ ಜನಸ್ನೇಹಿ ಗುಣ ಇಂದಿನ ಯುವಕರಿಗೆ ಆದರ್ಶವಾಗಿರಬೇಕು. ಪುನೀತ್ ರಾಜಕುಮಾರ್ ರವರು ನಮ್ಮಲ್ಲಿಯೇ ಇದ್ದಾರೆ ಎಂಬ ಭಾವನೆ ಸದಾ ನಮ್ಮೊಂದಿಗಿರುತ್ತದೆ ಎಂದು ಹಳೆಯ ವಿದ್ಯಾರ್ಥಿ ಹೇಮಂತ್ ಹೇಳಿದರು. ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಹೊನ್ನೇನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ಆಯೋಜಿಸಿದ್ದ ಪುನೀತ್ ರಾಜಕುಮಾರ್ ರವರ 50ನೇ ಹುಟ್ಟುಹಬ್ಬದ ಅಂಗವಾಗಿ 110 ವಿದ್ಯಾರ್ಥಿಗಳಿಗೆ ಉಚಿತ ನೋಟ್ ಪುಸ್ತಕ, ಲೇಖನ ಸಾಮಗ್ರಿ, ಶಾಲೆಗೆ 10 ಡೆಸ್ಕ್, ಪ್ರಿಂಟರ್ ಮೆಷಿನ್ ಕೊಡುಗೆಯಾಗಿ ನೀಡಿ ಮಾತನಾಡಿದರು. ಕ್ಲಸ್ಟರ್ ಶಿಕ್ಷಣ ಸಂಪನ್ಮೂಲ ವ್ಯಕ್ತಿ ಎಚ್.ಜಿ. ಮಂಜುನಾಥ್, ಮುಖ್ಯ ಶಿಕ್ಷಕಿ ಭಾಗ್ಯಲಕ್ಷ್ಮಿ, ಶಿಕ್ಷಕರಾದ ದೇವರಾಜು, ಹೇಮಲತಾ, ಪಂಕಜ, ತಾರಾದೇವಿ, ಸುಮಿತ್ರಾ, ಮಂಜುಳಾ, ಹಳೆ ವಿದ್ಯಾರ್ಥಿಗಳಾದ ಸಂತೋಷ್, ರಾಜೇಶ್, ರಾಜು, ಅರುಣ್ಕುಮಾರ್, ನರಸಿಂಹಮೂರ್ತಿ, ವಿಶ್ವನಾಥ್, ಕುಮಾರ್, ತ್ಯಾಗರಾಜ್, ಶಿವಣ್ಣ ಹಾಗೂ ಇತರರು ಹಾಜರಿದ್ದರು.
ನಿಶಬ್ದವಾಗಿ ಕೂತ್ಕೊಳ್ಳಿ.
ಪರಮಾತ್ಮ ಅಂದರೆ ನಾವು ಪುಣ್ಯಾತ್ಮ, ಮಹಾತ್ಮ ಅಂತ ಹೇಳ್ತೀವಿ. ಅವರೆಲ್ಲರಿಗೂ ಮೀರಿದಂಥವನು ಪರಮಾತ್ಮ. ಅಂದರೆ ಎಲ್ಲರನ್ನೂ ಪ್ರೀತಿಸ್ತಕ್ಕಂಥವನು, ಎಲ್ಲರನ್ನೂ ತನ್ನಂತೆ ಅಂತ ತಿಳ್ಕೊಳ್ತಕ್ಕಂಥವನ್ನೇ ನಾವು ಪರಮಾತ್ಮ ಅಂತಂದು ಹೇಳ್ಬಿಟ್ಟು ಕರಿತೀವಿ. ಅಂತಹದ್ರ ಮುಖಾಂತರ ತಮ್ಮ ಊರಿನ
ನೆಕ್ಸ್ಟ್ ಎಲ್ಲರೂ ತಗೊಂಡಿದ್ದೀರಲ್ವಾ?
ಇಲ್ಲ, ಇಲ್ಲ, ಹೇಳಿದ್ರೆ ಸಾಕು.
ನೆಕ್ಸ್ಟ್ ಟೈಮ್ ಬನ್ನಿ.